ಕೆಲಸಗಾರರಿಗೆ ಶಹಬಾಷ್, ಮಾಡದವರಿಗೆ ಕಿವಿ ಹಿಂಡ್ತೀವಿ. ಮೂವತ್ತು ಇಲಾಖೆಗಳು ಅರವತ್ತೆಂಟು ವಿಷಯಗಳ ಮೇಲೆ ಚರ್ಚೆ. ಡಿಸಿ ಸಿಇಒಗಳ ಸಭೆ ಬಳಿಕ ಸಿದ್ದರಾಮಯ್ಯ ಹೇಳಿಕೆ. ಸಾಮಾಜಿಕ ಆರ್ಥಿಕ ಸಮೀಕ್ಷೆ ವರದಿ ಬಗ್ಗೆ ನಿರ್ಧಾರ, ಶೀಘ್ರವೇ ಸಂಪುಟ ಮುಂದಿಟ್ಟು ಅಗತ್ಯ ಕ್ರಮ. ಗ್ರಹಣದ ರಿಪೋರ್ಟ್ಗೆ ಸರ್ಕಾರದ ಮಹತ್ವದ ಆದೇಶ. ಚನ್ನಪಟ್ಟಣ ಕೈವಶಕ್ಕೆ ಡಿಕೆಶಿ ಸರ್ಕಸ್, ರಾಮನಗರದ ಹೆಸರು ಬದಲಿಕೆಗೆ ಎಚ್ಡಿಕೆ ವಿರೋಧ. ಜಿಲ್ಲೆಯ ಹೆಗ್ಗುರುತು ಸರ್ವನಾಶದ ಹುನ್ನಾರವೆಂದು ನಿಖಿಲ್ ಕಿಡಿ. ನಾಳೆ ಎರಡು ಲಕ್ಷಕ್ಕೂ ಅಧಿಕ ಸ್ಟೂಡೆಂಟ್ಸ್ ಭವಿಷ್ಯ. ನಾಳೆ ಬೆಳಗ್ಗೆ ಎಸ್ಎಸ್ಎಲ್ಸಿ ಸೆಕೆಂಡ್ ಪರೀಕ್ಷೆಯ ರಿಸಲ್ಟ್. ವೆಬ್ಸೈಟ್ನಲ್ಲಿ ಫಲಿತಾಂಶ, ವಿದ್ಯಾರ್ಥಿಗಳ ಕಾತುರ.